ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 52ನೇ ಕ್ವಶನನ್ನು ನೋಡೋಣ. Consider the following statements. Statement 1: thickness of the troposphere at the equator is much greater as compared to poles. Statement 2 ಬಂದ್ಬಿಟ್ಟು, at the equator heat is transported to great height by strong conventional currents. Which one of the following is correct in respect of the above statement ಅಂತ ಹೇಳಿ ಕೇಳಿದ್ದಾರೆ. ಇದು ಬಂದ್ಬಿಟ್ಟು ಜಾಗ್ರಫಿ ಕ್ವಶನ್ ಆಗತ್ತೆ. ಇಲ್ಲಿ ಅಟ್ಮಾಸ್ಫಿಯರ್ ಬಗ್ಗೆ ಕೇಳ್ತಾ ಇದ್ದಾರೆ. ಸೊ ಇದನ್ನ ತಿಳ್ಕೊಳ್ಳೋದ್ರ ಸಲುವಾಗಿ ನಾವೊಂದು ಆರ್ಟಿಕಲ್ಲಿಗೆ ಹೋಗೋಣ. ಬಂದ್ಬಿಟ್ಟು ಇಲ್ಲಿ ನಾವು ನೋಡ್ಬೋದು. ಸೊ ಅಟ್ಮಾಸ್ಫಿಯರನ್ನು ಟ್ರೋಪೋಸ್ಫಿಯರ್, ಸ್ಟ್ರಾಟೋಸ್ಫಿಯರ್, ಮೀಸೋಸ್ಫಿಯರ್, ಥರ್ಮೋಸ್ಫಿಯರ್ ಮತ್ತು ಎಕ್ಸೋಸ್ಫಿಯರ್ ಅಂತ ಹೇಳಿ ಡಿವೈಡ್ ಮಾಡಿದ್ದಾರೆ. ಸೊ ಟ್ರೋಪೋಸ್ಫಿಯರ್ ಬಂದ್ಬಿಟ್ಟು ಆವರೇಜ್ ಹೈಟು 13 ಕಿಲೋಮೀಟರ್ಸ್ ಆಗುತ್ತೆ. ಸೊ ಅದರ ಹೈಟು 8 ಕಿಲೋಮೀಟರ್ಸ್ ಇರುತ್ತೆ ಪೋಲ್ಸಲ್ಲಿ ಮತ್ತು 18 ಕಿಲೋಮೀಟರ್ಸ್ ಇರುತ್ತೆ ಈಕ್ವೇಟರಲ್ಲಿ. So thickness of the troposphere is greatest at equator because heat is transported to great height by strong convectional current. So ಅದರಿಂದ ಎರಡೂ ಸ್ಟೇಟ್ಮೆಂಟ್ಗಳು ಕರೆಕ್ಟ್ ಆಗ್ತವೆ. The layer contains dust particle and water vapour. So ಇದರಲ್ಲಿ ಸ್ಟೇಟ್ಮೆಂಟ್ 1 ಮತ್ತು ಸ್ಟೇಟ್ಮೆಂಟ್ 2 ಎರಡು ಕರೆಕ್ಟ್ ಆಗ್ತವೆ. Both statement 1 and 2 are correct and statement 2 explain statement 1. So ಅದರಿಂದ ಆನ್ಸರ್ ಬಂದ್ಬಿಟ್ಟು ಎ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ನ ನಾಳೆ ನೋಡೋಣ. Thank you.